ಅವರು ಒಂದು ಕಡೆಗೆ ಬಂದರು. ಯಾವಾಗ ನಾ ಸನ್ಯಾಸ ತಗೊಂಡ ಮೇಲೆ ಬಂದರು. ಎಲ್ಲಿ ಬಂದರು? ರಾಮೇಶ್ವರ ಛತ್ರ ಅಂತ ಬಂದರು. ಅಲ್ಲಿ ಬಂದರು. ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ ಅನ್ಕೊಂಡೆ. ನನಗೆ ಪಾಠ ಹೇಳಿದ ಗುರುಗಳು, ನನ್ನ ಮಠದಾಗಿಟ್ಟ ಗುರುಗಳು, ಅಯ್ಯೋ ಮತ್ತೆ ಬಂದ್ರಲ್ಲಪ್ಪ. ಅವರೇ ಇವರು. ಇಲ್ಲಿ ಅನಿಲಾಚಾರ್ಯ ಅಂತ ಕೂತಿರಲ್ಲ, ಇವರು ಎಂಥ ದೊಡ್ಡ ವ್ಯಕ್ತಿ ಅಂದ್ರೆ ಈತನ ಇವತ್ತಿಗೂ ಆಧಾರ್ ಕಾರ್ಡೇ ಇಲ್ಲ ಅವರು. ಆದ್ರೆ ನಿತ್ಯ ಶ್ರೀಮಂತ ಅವರು. ಅವರ ಜ್ಯೋತಿಷ್ಯ ಜ್ಞಾನ, ಸ್ಕ್ಯಾನಿಂಗ್ ಪವರು, ಸಂಸ್ಕೃತ ಸಾಹಿತ್ಯ, ಆ ಸಂಸ್ಕೃತ ಸಾಹಿತ್ಯವನ್ನು ಕನ್ನಡೀಕರಣ ಮಾಡ್ತಾರೆ. ಉತ್ತ ಉತ್ಕಂಠ ಪುಂಟಕೋಲ ಹಲದ ವಿದ್ರಾಜ ಸರಸೇವಾನುವೃದ್ಧ ಪ್ರಾಜ್ಞಾತ್ಮಜ್ಞಾನ ದೂತಾಂ ಧತಮಸ ಸುಮನೋ ಮೌಲಿರತ್ನಾವಲೀನಾಂ ಭಕ್ತ್ಯುಗ್ರೇ ಕಾಮಗಾಢ ಪ್ರಘಟನ ಸದಡ ಕಾರ ಸಂಗೃಶ್ಯಮಾಣ ಪ್ರಾಂತ ಪ್ರಾಘ್ಯ ಮೃದುಪೀಠೌ ಚಿತ ಕನಕಲತಃ ಪಿಂಜರ ರಂಜಿತಾಶಾಹ. ಮುಗೀತು, ಇನ್ನು ಅರ್ಧ ನಿಮಿಷಕ್ಕೆ ಮುಗಿಸ್ತೀನಿ. ಇದನ್ನ ಹೇಗೆ ಕನ್ನಡೀಕರಣ ಮಾಡಿದರೆ ಅವ್ರು ಒಂಚೂರು ಹೇಳಿ.
ಉರಿದುರಿದು ಕೆಂಡದಂಥ ಶಿರಗಳ ಮಳೆಗೆ ನಡುಕದಿ ನುಜ್ಜು ಗುಜ್ಜು ಕಲ್ಕಿಚ್ಚೆ ಹೆಚ್ಚು ಹೆಚ್ಚು ಬೆಚ್ಚಾದವರನು ಸೀಳಿದೆ ಶಿಲೆಯ ಮಚ್ಚು ಹುಚ್ಚರಿಗೆ ಬೆಚ್ಚಿ ಬೀಳಿಸೋ ನಿನ್ನಚ್ಚಿನ ದೂತರೇ ಹೆಚ್ಚು ಮೆಚ್ಚು ಬಲ್ಲಿದರ ಸಕನೆವಾಯು ನನ್ನಲ್ಲಿ ನುಡಿಸೋ ಪ್ರಾಣ ಪಂಚಾಗ್ನಿ ಸೂಕ್ತ ಅಂತ ಅದು ಅಮ್ಮ. ಅದೆಲ್ಲ ಅಮ್ಮಾಜಿಯ ಆಶೀರ್ವಾದ.
ಏ ದಯವಿಟ್ಟು ಹಂಗೆಲ್ಲ ಅನ್ಬೇಡ್ರಪ್ಪ. ನಮ್ಗೆ ನಾವು ಯಾ ನಾವ್ ಯಾರಿಗೂ ಆಶೀರ್ವಾದ ಮಾಡೋ ಯೋಗ್ಯತನ ನಮ್ಗಿಲ್ಲ. ಯಾಕೆಂದ್ರೆ ನಾವು ನಿಮ್ಮಂಗ ಮನುಷ್ಯರು, ನಮಗೂ ಕಷ್ಟ ಸುಖ ನೋವು ನಲಿವು ಅದ ಏನೋ ಒಳಗೊಂದು ಪರಾತ್ಪರ ವಸ್ತು ಶಕ್ತಿ. ನಾನಮ್ಮ ಅಲ್ರಿ, ನನ್ನೊಳಗೆ ಅಮ್ಮಿದ್ದಾಳ, ನಾನಮ್ಮ ಅಲ್ಲ. ಯಾಕಲ್ಲ? ನಾ ಅಲ್ಲ ಅಷ್ಟೇ, ಅಲ್ಲಾಹು ಅಕ್ಬರ್ ಅಲ್ಲ. ಯಾಕೆ ಅಂತ ಕೇಳ್ರಿ. ನಮ್ ಕಡೆ ಹಾಲಮ್ಮ ಬಂದ್ಲು ಹಾಲಮ್ಮ ಬಂದ್ಲು ಅಂತಿದ್ ಹಿಂದ, ಈಗೆಲ್ಲ ಪ್ಯಾಕೆಟ್ ಅಮ್ಮ ಆಗ್ಬಿಟ್ಟಾಳ. ಹಾಲವ್ವ, ಆಕೆ ಹೆಸರಿನ ಹಾಲವ್ವ. ಯಾಕೆ ನಿನ್ನ ಹೆಸರು ನೀಲವ್ವ ಅಂತಿತ್ತು, ಗೌರವ್ವ ಅಂತಿತ್ತು, ಆದ್ರೆ ಹಾಲವ್ವ ಅಂತ ಕರಿ, ಮೊಸರವ್ವ ಹಾಲವ್ವ ಹೂವಾಡ್ಗಿತ್ತಿ ಅಂತ ಕರಿತಿದ್ರು. ಯಾಕಂದ್ರೆ ಅವರ ಪ್ರಧಾನ ಜೀವನ ಹಾಲು ಮಾರ್ಕೊಂಡಿರೋದು, ಅದಕ್ಕೆ ಅವರು ಅವ್ರನ್ನ ಆ ಹೆಸರಿಂದಲೇ ಕರಿತಿದ್ರು. ಹಾಗೆ ನನ್ನ ಜೀವನ ಪ್ರಧಾನವಾಗಿ ಭೈರವಿಯನ್ನೇ ನೆನೆಯುವುದು, ಅದಕ್ಕೆ ಭೈರವಮ್ಮ ಅಂತ ಕರೀತಾರೆ. ಎಲ್ಲ ಚಲೋ ಆಗ್ಲಿಪ್ಪ. ನಾಳೆಯಿಂದ ಭದ್ರ ರಾಮಚಂದ್ರ ದೇವರ ಪೂಜೆ, ಪಾಂಡವರು ಪೂಜೆ ಮಾಡಿದಂಥ ವಿಗ್ರಹ, ದುರ್ಗಾದೇವಿ, ಲಕ್ಷ ಭದ್ರಕಾಳಿ ದೇವಿ, ವರಾಹದೇವರು, ನರಸಿಂಹದೇವರು, ಒಂದು ಮೂರು ಸಾವಿರ ಲಕ್ಷ್ಮೀನಾರಾಯಣ ಶಾಲಿಗ್ರಾಮಗಳು ಅದ್ಭುತವಾಗಿದೆ. ಎಲ್ಲದಕ್ಕಿಂತ ನನ್ನ ಮುಂದೆ ಏನಾದ್ರು ದೇವರು ಬಂದು ನನ್ನ ತಪಸ್ಸಿಗೆ ಒಲಿದು, ಅಮ್ಮ ನಿನ್ನ ತಪಸ್ಸಿಗೆ ಒಲಿದಿನವ, ನಿನಗೆ ನಾನು ಬೇಕಾ ಅಪ್ಪಾಜಿ ಬೇಕಾ ಅಂತ ಕೇಳಿದ್ರೆ ಆ ದೇವರಿಗೆ ಏ ನಮಕ್ಕರಂ ಚಲೆದೋ ಮೇರೆ ಅಪ್ಪಾಜಿ ಛಲೆ, ಅಪ್ಪಾಜಿ ಕಿ ಬಿನ ಏನು ವಸ್ತು ನನಗೆ ಬೇಕಿಲ್ಲ. ಯಾಕಂದ್ರೆ ಅವತ್ತು ದೇವರು ನೀನು ನೀನಿಲ್ಲದೆ ಇದ್ದಾಗ ನನ್ನ ಕೈ ಹಿಡಿದು ಯಾವುದೋ ಬೀ ಬೀದಿ ಬಿಕಾರಿಯಾಗಿದ್ದಂಥ ನನ್ನ ನನ್ನಂಥ ಹೆಣ್ಣನ್ನ ಅವರು ದೊಡ್ಡ ಶ್ರೀಮಂತರು, ಅಂತ ಶ್ರೀಮಂತಿಗಳಿರ್ತಕ್ಕಂಥ ಮಹಾನ್ ವ್ಯಕ್ತಿ ನನ್ನ ಕೈ ಹಿಡಿದು ನನ್ನನ್ನು ಒಂದು ಉದ್ಧಾರ ಮಾಡಿ ನನ್ನ ಗುರುಸ್ಥಾನ ಕೊಟ್ಟು ನನ್ನ ಹತ್ರ ಹೊಡೆತಾ ಬಡ್ತಾ ಎಲ್ಲ ತಿಂದು ಲೆಕ್ಕಿಲ್ದಂಗೆ.
ನನ್ನನ್ನು ಕಾಪಾಡಿದಂತ ಅಪ್ಪಾಜಿ ಬೇಕಾದೆ, ನಾನ್ ಬೇಕಂತ ದೇವ್ರ ಕೇಳ, ದೇವ್ರ ನಿನ್ ನಿನ್ ದೇವ್ರು ಬೇಕಿಲ್ಲ ನನಗೆ, ನನಗೆ ಅಪ್ಪಾಜಿನೇ ಸಾಕಂತ ಹೇಳ್ತೀನಿ. ನಾಳೆಯಿಂದ ಎಲ್ಲರೂ ಪೂಜಾಕ್ಕೆ ಬರ್ರಿ, ಚಲೋ ಆಗಲಿ. ನಾಳೆ ಗುರುಪೂರ್ಣಿಮಾ ಅದ, ತುಲಾಭಾರ ಅದ. ಆಮೇಲೆ ಇವ್ರು ಹೇಳಿದ್ರು ನಾಲ್ಕು ತಿಂಗಳು chaturmasya, ನಿಜ ಅದು ಚಾತುರ್ಮ ಚತುರ ಚತುರಃ ಮಾಸಃ chaturmas ಏನದು ಅಂದ್ರೆ, ಇದು ವೈಜ್ಞಾನಿಕರು ಮತ್ತೊಂದು ಹೇಳ್ತೀನಿ. ಆಷಾಢ ಮಾಸದಿಂದ ಆ, ಇದು ಕಾರ್ತಿಕ ತನಕ ಮಳೆಗಾಲ. ಯತಿಗಳು, ಕೋತಿಗಳಲ್ಲ, ಯತಿಗಳು ಒಂದು ಊರಲ್ಲಿ ಇರಬಾರ್ದಂತದ. ಒಂದು ಊರಿನಲ್ಲಿ ಮೂರು ದಿನ ಇರಬಾರ್ದು, ಹೋಗ್ಬೇಕು. ಮತ್ತೆ ಪರಮಹಂಸ ಪರಿವ್ರಾಜಕರು ಕಾಲಲ್ಲಿ ನಡ್ಕೊಂಡು ಓಡಾಡ್ಬೇಕು. ಕರತಲ ಭಿಕ್ಷಂ, ಕೈಯಿಂದ ಮುಟ್ಟುಕೊಂಡು ಅದ್ರಾಗ ಅನ್ನ ತಿನ್ಬೇಕು. ತರುತಲ ವಾಸ, ಮರದ ಪೊಟರೆಗಳ ವಾಸ ಮಾಡ್ಬೇಕು. ಕೌಪೀನವಂತಹ ಕಲು ಭಾಗ್ಯವಂತ ಒಂದು ಕೌಪಿನ ಹಾಕಬೇಕಂತ ಶ್ರೀಮಶಂಕರ ಭಗವತ್ಪಾದಾಚಾರ್ಯರು ಬರೆದಿದ್ದಾರೆ. ಇವತ್ತು ನಮ್ಮ ಮೈ ಮೇಲೆ ಮಣ ಮಣಕಷ್ಟೇ ಬಂಗಾರ, ಲೆಕ್ಕಿಲ್ಲದಷ್ಟು ಬಂಗಾರ, ನಿಮ್ಮ ಮನೆ ಬಂಗಾರ ನಾವ್ ಯಾಕೆ ಮಾಡ್ತೀವಿ? ನಿಮಗೆ ಮಾತ್ರ ವೈರಾಗ್ಯ ಹೇಳ್ತಾರೆ, ವೈರಾಗ್ಯ ಚಂದ ಚಲೋ ವೈರಾಗ್ಯ ಮಾಡಕ ಏನ್ ಮಾಡಕ, ನಿನ್ನ ಆಸ್ತಿ ಮಠಕ್ಕೆ ಬರ್ಬೇಕು ಅಟ್, ಇನ್ನೇನಿಲ್ಲ ಸ್ವಾಮಿಗಳು. ಅದಕ್ಕೆ ಸ್ವಾಮಿಗಳು ಅಂತೀವಿ. ಹಿಂಗ ಆ ಆ ಕೌಪೀನ ಪಂಚಕದೊಳಗೆ ಸನ್ಯಾಸಿಗಳ ವರ್ಣನೆ ಅದ್ಭುತವಾಗಿದೆ. ಅದ್ಯಾಕೆ ಬಂತ ಗೊತ್ತಿಲ್ಲ. chaturmas ಮರ್ತು ವಯಸ್ಸಾಗಲ್ಲ ನೆನ್ಪಿಟ್ಟಾವ. ನಾಲ್ಕು ತಿಂಗಳು ಆ ಸ್ವಾ ಸನ್ಯಾಸಿಗಳು ನಡ್ಕೊಂಡು ನಡ್ಕೊಂಡು ಹೋಗ್ಬೇಕಲ್ಲ. ಈ ನಾಲ್ಕು ತಿಂಗಳೇ ಅಂತ ಮಳಿ ಬರ್ತದೆ. ಮಳಿ ಬಂದ್ರೆ ಏನೋ ಸಮಸ್ಯೆ ಆಗ್ಬೋದು, ಆ ಹುಳ ಹುಟ್ಟೆಲ್ ತುಳಿಬೋದು, ಅವು ಸಾಯ್ಬೋದು, ಇಂಥವು ಸಮಸ್ಯೆ ಬೇಡ ಅಂತೇಳಿ ಆ ಯತಿಗಳಾದವರು ಒಂದು ಮಠದೊಳಗೋ ಒಂದು ಗೋಶಾಲೆ ಒಳಗೋ ವಾಸ ಮಾಡ್ತಿದ್ರು. ಯಾಕಂದ್ರೆ ಮನೆ ಒಳಗೆ ಯತಿಗಳು ಹೋಗ್ಬಾರ್ದು ಅಂತ ನಿಯಮ ಅದ, ಅದರಿಂದ ಹೋಗ್ತಿದ್ದಿಲ್ಲ. ಹಿಂದಿರೋ ನಮ್ಮ ಗುರುಗಳೆಲ್ಲ ಹಾಗೆ ಮನೆ ಒಳಗೆಲ್ಲ ಹೋಗ್ತಿದ್ದಿಲ್ಲ, ಗೋಶಾಲೆ ಒಳಗೆ ಒಂದ ದೇವಸ್ಥಾನದೊಳಗೆ ಇರ್ತಿದ್ರು. ನಮ್ಮ ನಮ್ಮ ಗುರುಗಳೆಲ್ಲ ಹಾಗೆ ಯಾರ ಮನೆಗೂ ಹೋಗಿದ್ದಿಲ್ಲ, ಹಂಗೆ ಹೋಗ್ತಿದ್ರು. ಆಗೇನಾಗ್ಬಿಡುತ್ತಂದ್ರೆ ಆ ಊರಿನವರು ಆ ಯತಿಗಳನ್ನ ನಾವು ನಿಮ್ ಜವಾಬ್ದಾರಿ ತಗೋತೀವಿ, ನಮಗೂ ಒಂದಿಷ್ಟು ಧರ್ಮ ಸಂದೇಶ ಕೊಡ್ರಿ ಅಂತ ಹೇಳಿ ಅವಳು ಅಲ್ಲಿ ಇರಿಸ್ಕೊಂಡಿದ್ದು ವೈಜ್ಞಾನಿಕ ಕಾರಣ. ಆ ದೇವ್ರ ಮಾತು ಕೇಳ್ಬೋದು, ಅದೆಲ್ಲ ಅದು ಸ್ವಲ್ಪ ಇರ್ಲಿ ಒಂದ್ ಕಡೆ, ಆದ್ರೆ ನೇಚರ್ ಅಂದ್ರೆ ಆ, ಪರಿಸರದೊಳಗೆ ಏನಾದ್ರು ಸಮಸ್ಯೆ ಆಗಿದೆ, ಆ ಸಮಸ್ಯೆ ಆ ಯತಿಗಳಿಗಾಗಬಾರ್ದು, ಆ ಯತಿಗಳಿಂದ ಪ್ರಾಣಿಗಳಿಗೆಲ್ಲಾದ್ರೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ನಾಲ್ಕು ತಿಂಗಳು ಕೂಡ್ತಿದ್ರು. ಇವತ್ತು ಎರಡು ತಿಂಗಳು ಯಾಕಾತು ಅಂತ ಕೇಳಿದ್ರೆ ನಮ್ಮಷ್ಟು ಬಿಸ್ನೆಸ್ ನಿಮಗೂ ಮಾಡಕ್ ಬರಂಗಿಲ್ಲ. ಒಂದ್ ಕಡೆ ಕೂತ್ರೆ ನಡೆಯಂಗಿಲ್ಲ ನಮ್ದು, ಅದಕ್ಕೆ ಊರು ತಿರುಗಬೇಕು. ಅದಕ್ಕೇನು ಮಾಡ್ಬಿಟ್ರು, ಪಕ್ಷೋ ವೈ ಅಂದ್ರೆ ಪಕ್ಷ ಹದಿನೈದು ದಿವಸಕ್ಕೆ ಒಂದು ತಿಂಗಳಂತಲೂ ಶಾಸ್ತ್ರದಲ್ಲಿ ಉಲ್ಲೇಖ ಅದ. ಹದಿನೈದಕ್ಕೆ ಒಂದು ತಿಂಗಳು, ಹದಿನೈದಕ್ಕೆ ಒಂದು ತಿಂಗಳು, ನಾಲ್ಕು ತಿಂಗಳು ಅಂತ ಲೆಕ್ಕ ಇಟ್ಕೊಂಡು ಎರಡು ತಿಂಗಳಿಗೆ ಪಕ್ಷೋ ವೈ, ಪಕ್ಷೋ ವೈ ಮಾಸಃ ಅಂದ್ರೆ ಹದಿನೈದಕ್ಕೂ ಸಂಖ್ಯಾಗಣನೆ ಅದಾದ್ರಿಂದ ಇದನ್ನು ಕೂಡ ನಾಲ್ಕು ತಿಂಗಳು ಅಂತ ಇಟ್ಕೊಂಡು ಮಾಡ್ತಾ ಮಾಡ್ತಾರೆ. ಎಲ್ಲದಕ್ಕೂ ದಯವಿಟ್ಟು ಬರ್ರಿ, ಯಾಕಂದ್ರೆ ಅಷ್ಟು ದೂರದಿಂದ ನಾ ಬಂದೇನೆ. ಆ ಗಂಗಾ ನದಿ ಒಂದು ಆಶ್ಚರ್ಯ ಹೇಳ್ಬಿಡ್ತೀನಿ ಕಡಿದೊಂದ, ನನ್ನ ಹತ್ರ ಮಾತಾಡಕ್ ಕೊಟ್ಬಿಟ್ರೆ ಮುಗುದನೇ ಇಲ್ಲ. ಡಿ ಕೆ she ಇದ್ರ ಏ ಡಿ ಕೆ she ನನ್ನ ಮುಂದೆ ಹ್ಞೂ ಅಂತಾನ. ಯಾಕಂದ್ರೆ ಅವ್ರು ಹೇಳಕ್ ಯಾರು ರಾಜಕೀಯ ವ್ಯಕ್ತಿ ಕೈ ಒಡ್ಡಂಗನೇ ಇಲ್ಲ ಇಲ್ಲಿ. ಏ ಯಾವ ಸುದ್ದಿ ಬೇಡ ನಮ್ಗೆ, ಕೈ ಒಡ್ಡಿದ್ರೆ ನಮ್ಮ ಮೇಲೆ ನೀವು ಆಳ್ಕೆ ಮಾಡೋದು, ನಮ್ಗೇನ್ ಬೇಕಾಗಿದೆ ನಿಮ್ದು, ನಾವು ಕೇಳಂಗನೇ ಇಲ್ಲ. ಆದ್ರೆ ನಾನು ಆಡುವ ಮಾತಲ್ಲಿ ಸ್ವಲ್ಪ ಒರಟುತನ ಬಿಟ್ಟು ಒಳಗಿರುವ ಆನಂದವನ್ನ ಗಮನಿಸಬೇಕು ನೀವು. ಶ್ರೀಮದ್ ಭಾಗವತ ಮಹಾಶಾಸ್ತ್ರದಲ್ಲಿ ತುಂಗಭದ್ರಾ ನದಿಯ ವರ್ಣನೆ ಇದೆ. ತುಂಗಭದ್ರಾ ನದಿ ಎಲ್ಲ ನದಿಗಳಿಗೂ ಉತ್ತಮ. ಯಾಕೆಂದ್ರೆ ಗಂಗಾ ಸ್ಥಾನ ತುಂಗಾ ಪಾನ ಅಂತ ತುಂಗಾ ನದಿ ಕಾವೇರಿ ನದಿಯ ಸ್ಥಾನದಲ್ಲಿದ್ದೀವಿ ಅಂತ ಪಂಚ ಸಪ್ತ ಮಹಾನದಿಗಳಲ್ಲಿ ಕಾವೇರಿ ಮಾತೆ ಲೋಪಾಮುದ್ರಾ ದೇವಿ ಅಗಸ್ತ್ಯರ ಪತ್ನಿ, ಬೇರೆ ಯಾರಿಗೂ ಈ ಸ್ಥಾನ ಇಲ್ಲ ಅಂತ ಕಾವೇರಿ ನದಿಯಲ್ಲಿ ನಾವು ಕುಂಭಮೇಳ ಮಾಡಬೇಕು. ಇದನ್ನ ನಾನಲ್ಲಿ ಅಖಾಡದಲ್ಲಿ ಒಂದೊಂದೇ ಜನಗಳಿಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಗಂಗಾ ನದಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನೇ ಧರ್ಮಶಾಸ್ತ್ರದಲ್ಲಿ ದಕ್ಷಿಣ ಮಂದಾಕಿನಿ ಅಂತ ಇದ್ದಾರೆ. ಕಾವೇರಿ ಅಮ್ಮಂಗೆ ದಕ್ಷಿಣ ಮಂದಾಕಿನಿ, ದಕ್ಷಿಣ ಗಂಗೆ. ಇಲ್ಲಿ ನೀವೆಲ್ಲ ಕರ್ನಾಟಕದವರು ಅಂತ ಕುಂಭಮೇಳ ಇಲ್ಲಿ ಆಗ್ಬೇಕು, ಸಂತರುಗಳು ಇಲ್ಲಿ ಬಂದು ಸ್ನಾನ ಮಾಡಬೇಕು ಅಂತ ಪ್ರಚೋದನೆ ಮಾಡುತ್ತಾ ಮಾಡ್ರಿ. ಇಲ್ಲಿನ ವಚನ ಸಾಹಿತ್ಯ ಇರ್ಬೋದು, ದಾಸ ಸಾಹಿತ್ಯ ಇರ್ಬೋದು, ಸಿನಿಮಾ ಸಾಹಿತ್ಯ ಇರ್ಬೋದು, ಅದನ್ನೆಲ್ಲವನ್ನೂ ಕೂಡ ನಾನಲ್ಲಿ ನನಗೆ ಬರೋ ಹಿಂದಿಯೊಳಗೆ ಅಲ್ಲಿ ಜನಗಳಿಗೆ ಅದನ್ನ ಅಭಿರುಚಿ ಹುಟ್ಟಿಸ್ತಾ ಇದ್ದೀನಿ. ಇದಕ್ಕೆ ನನ್ ನನ್ನ ಪ್ರಯಾಣದಲ್ಲಿ ನೀವೆಲ್ಲರೂ ನನ್ನ ಜೊತೆ ಇರ್ರಿ. ನಿಮ್ದೇನೇ ಕಷ್ಟ ಇದ್ರೂ ಪರಿಹಾರ ಮಾಡೋ ಶಕ್ತಿ ಭಗವತಿ ನನಗೆ ಕೊಟ್ಟ, ಗ್ಯಾರಂಟಿ ಒಳ್ಳೇದಾಗ್ತದೆ. ನಾನು ಏನು ಆಶೀರ್ವಾದ ಮಾಡ್ಬೇಕಂತಿಲ್ಲ, ಸುಮ್ಮನೆ ಒಳ್ಳೇದಾಗ್ತದ ಆಗ್ತದೆ ಅಷ್ಟೇ. ಯಾಕೆ ಆಗ್ತದೆ ನಮಗೂ ಗೊತ್ತಿಲ್ಲ. ಎಲ್ಲರೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಈ ಹುಡುಗ ಭಾಳ ಚಂದ ಇದ್ದಾನಪ್ಪ, ದೃಷ್ಟಿ ಆಗದ ಒಂಚೂರು ಕಾಡಿಗೆ ಹಚ್ಚಿಬಿಡು. ಅವರು ಸಿದ್ದರಾಮೇಗೌಡರು ಒಳ್ಳೆ ಆಯುಷ್ ಆರೋಗ್ಯ ಬೇಡ್ಕೊಡ್ಲಿ. ನಿನ್ನ ಹೆಸರಪ್ಪ ವಕೀಲ ರಕ್ಷಿತ್ ಗೌಡ, ಕುಮಾರ್, ಇವ್ರು ಯಾರು ಕೇಡಿ ಪಾತ್ರ, ನೀನೇನ್ ಪಾತ್ರ, ಕೇಡಿ ಪಾತ್ರ ಮಾಡಿದೆ ಪ್ರಸನ್ನ. ಹ್ಞೂ, ನಿನ್ನ ಹೆಸರು ಪ್ರಸನ್ನ, ಈ ಕೇಡಿ ಆಗ್ಬಿಟ್ರೆ ಚಲೋ ಆಗ್ಬಿಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ, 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 ಒಳ್ಳೇದಾಗ್ಲಿ. ನಿತ್ಯ ಆನಂದ ಉಂಟಾಗಲಿ. ಗುರುದೇವ ದತ್ತ.